ಊರ್ಯಾಗ ಹೊಕ್ಕಂಗ ತ್ವಾಳ.
ಹಾ.
ಈ ಮಶಿಮನಾಳ ಹುಡುಗಿಗೆ ಬೇಕ್ರಿ ಮೊದಲು ಹಾಡಾಕ ಪ್ರಥಮದಾಗ ತಾಳ.
ಹಾ, ತಾಳ ಬೇಕಲ್ಲ.
ತಾಳ ತಪ್ಪಿದ್ರ ಅಲ್ರಿ ಈ ಹುಡುಗಿ ಮ್ಯಾಲ ಅಂತ ಹೇಳ್ತಾರ ಅವ್ರ.
ಹೌದು ಹೌದು.
ಅವರ ಪೈಲೆ ಪ್ರಥಮದಾಗ ನಿನ್ನ ಮನೆಗೆ ನಾ ಬಂದಿಲ್ಲ, ನನ್ನ ಮನೆಗೆ ನೀನ ಬಂದಿ ಓ ಕಂಬಗಿ ಹುಡುಗ.
ಹಾ ಹಾ. ಹಾ, ನೀನೇ ಬಂದಿ ನಾನು ನೋಡ್ಲಾಕತ್ತ ಆಕಿ.
ಅಂದ್ರ ನಿನ್ನ ನನ್ನ ನೋಡಾಕ ನೀನ ಬಂದಿ, ನಿನ್ನ ಮನೆಗೆ ನಾ ಬಂದಿಲ್ಲ ಅಂತ ಹೇಳ್ತಾಳಾಕಿ.
ಹೌದು ಹೌದು ಹೌದು.
ಯಾಕ ಏನ ಧಾರವಾಡ ಗುಳಿಗಳಿಗೆ ಮುಗ್ದಾವಣ ಗುಳಿಗೆ ತಗೊಂಡ್ ಬಾ ಅಂದೇವ.
ಹಾ ಹಾ. ಆಕಿಗೆ ಆರಾಮಿಲ್ಲ, ಧಾರವಾಡಗಳಿಗೆ ಮುಗಿದ.
ಹೇ ಹುಡುಗಿ, ಇಲ್ಲಿ ಹೆಂಗಾಗೈತಿ ಹೇಳ್ತಾನೆ ಕೇಳಿ ನಿನಗ.
ಹಾ.
ಪೈಲೆ ಪ್ರಥಮದಾಗ ಏನಾಗಿತ್ತು, ಈ ಮಶಿಬನಾಳ ಹುಡುಗಿ ದೊಡ್ಡಕ್ಕಿಯಾಗಿ ಮನ್ಯಾಗ ಕೂತಿದ್ದಳ್ರಿ.
ಹಾ, ಏನಾದ್ರಪ್ಪ ಅವಾಗ?
ಏಕೆ 10, 15, 18 ವರ್ಷ ಆದ್ರೂ ಇದಕ್ಕೇನು ದಿಕ್ಕನ ಇಲ್ಲ.
ಹೌದು ಹೌದು.
ಅವಾಗ ಏನ್ ವಿಚಾರ ಮಾಡಿದ್ರು, ಯಾವ ನನ್ನ ರೇವತಗಾಂವ ಗ್ರಾಮದವ್ರ ಕಮಿಟಿ ಅವ್ರು ವಿಚಾರ ಮಾಡಿದ್ರ.
ಹಾ. ಏನಂತಾರಪ್ಪ?
ಏನ್ ಕೇಳ್ತಾರ ಇವ್ರ ಅಪ್ಪ ಕೇಳ್ತಾನ್ರಿ ಹೋಗಿ ಕೇಳಿದ ಮಶಿಬನಾಳ ವಿದ್ಯಾನಪ್ಪ, ಎಲ್ಲೋ ಏನ ಮತ್ತೆ ಹಿಂಗಿನ ಹಿಂಗ್ರ ನಮ್ಮ ಮನ್ಯಾಗರ ಹುಡುಗಿರ ದೊಡ್ಡಕ್ಕೆ ಆಗ್ಯಾಳ, ಅದಕ್ಕ ಯಾವ್ದ್ರ ಚಲೋ ವರ ಇತ್ತಂದ್ರ ಹುಡುಗಿನ ಮದುವೆ ಮಾಡಿ ಕೊಟ್ಟು ಬಿಡೋಣ, ಕಾಲ್ಮಾನ ಸುಮಾರು ಅದ
ಹಾ ಹಾ. ಹೌದು ಹೌದು ಹೌದು. ಹಾ ಹಾ. ಹಾ, ನೋಡಪ್ಪ, ಯಾಕಂದ್ರೆ ಓಡಿಗಿಡಿ ಹೋಗಿತ್ತ ಹೇಳಿ.
ಅಂದಾಗ ಏನ್ ಹೇಳಿದ್ರಿ ಅಂತ ಹೇಳುದ ಅಟ್ಟ ತಡ ರೀ.
ಹಾ.
ಅವಾಗ ನಮ್ಮ ಕಮಿಟಿ ಹಿರಿಯರು ಯಾವ ನಮ್ಮ ರಮೇಶ್ ಅಣ್ಣ ಅದಾನ್ರಲ್ಲ, ಅವ್ರ ಏನ್ ಹೇಳಿದ್ರು, ಏ ಕರೆಕ್ಟ್ ಐತಿ ಏನ ನೀ ಹೇಳೋದು ಬರಾಬರಿ ಐತಿ ಮಲ್ಲಪ್ಪಣ.
ಏನಂತಾರಪ್ಪ? ಹಾ ಹಾ. ಹೌದು ಹೌದು.
ಮೊನ್ನೆ ರೇವತ್ಗಾವಕ್ಕ ಕಂಬಗಿ ಸುರೇಶ ಬಂದಿದ್ದ ಹುಡುಗ ಬಹಳ ಚಂದ ಇದ್ದ, ನೋಡಾಕ ಬಹಳ ಚಂದ ಇದ್ದ, ಹಾಡ್ಕಿನ ಬಾರಿ ಮಾಡ್ತಿದ್ದ.
ಹಾ ಹಾ. ಹೌದು ಹೌದು.
ಮತ್ತ ಹುಡುಗಿಗೆ ಮತ್ತ ಹುಡುಗ ಜೋಡ್ ಆಗ್ತತಿ, ನಿಮ್ ಹುಡುಗಿನ ಕೊಟ್ಟು ಬೀಳತ್ತಂದ್ರ ಅವ್ರು.
ಅವಾಗ ಏನ್ ಮಾಡ್ತಾರ ಮುಂದ?
ಎಷ್ಟ್ ಅನ್ನೋದು ಅಟ್ಟ ತಡ ಮಾಸ್ತರ.
ಹಾ ಹಾ.
ಹೋಗಿ ಕೇಳಿದ ಮನೆಯಾಗ ಗಂಡ ಹೆಂಡತಿ ಮಾತಾಡಕತ್ತಿದ್ರು ನೋಡ್ರಿ.
ಹಾ ಹಾ.
ಮಾತಾಡಿದಾಗ ಅವಾಗ ವಿಚಾರ ಮಾಡ್ತಾರ, ಎಲ್ಲ ಹುಡುಗ ಚಲೋ ಬಾಳದಾನ, ಮತ್ತ ಹುಡುಗನ ಕರೆಸಬೇಕಾಗ್ಯದ, ಫೋನ್ ಹಚ್ಚ ರಮೇಶನಾಗ.
ಏನಂತಾರ? ಹೌದು ಹೌದು. ಅವಾಗ ಏನಂತಾರಪ್ಪ ಮುಂದ?
ಅವಾಗ ರಮೇಶನ್ನಾಗ ಫೋನ್ ಹಚ್ಚಿದಾಗ ರಮೇಶನ ಬಂದ ಕಂಬಗಿ ಸುರೇಶಾಗ ಹೇಳಿದಾಗ ಅವಾಗ ಈ ಹುಡುಗಿನ ನೋಡಾಕ ನಾ ಹೋಗ್ಬೇಕು.
ಹಾ ಹಾ. ಹಾ ಹಾ, ಹುಡುಗಿನ ನೋಡ್ಲಾಕ್ ಹೋಗ್ಬೇಕ.
ಅವಾಗ ಹೋಗ್ಬೇಕಂದ್ರೆ ಹೆಂಗ ಹೋಗ್ಬೇಕ್ರಿ?
ಹಾ, ಹೆಂಗ ಹೋಗ್ಬೇಕಪ್ಪ?
ಅವಾಗ 11 ಬಾಳೆಹಣ್ಣು ಇರ್ಬೇಕು, 13 ಬಾಳೆಹಣ್ಣು ಇರ್ಬೇಕು, 15 ಬಾಳೆಹಣ್ಣು, ಕೊರಿ ಬಾಳೆಹಣ್ಣು ಬೇಕಿಕ್ಕಿ ಹುಡಿಯಾಗ ಹಾಕಾಕ.
ಹೌದು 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 ಹೌದು.
ಅವಾಗ ತಗೊಂಡ್ ಕೇಳಿದ ಮಾತಿಕ್ಕಿ ತಲೆಯಾಗ ಹೂ ಹಾಕೋಳಕ ಹಿಂದ ತುರುಬುಡಿಯಾಗ ಮಾತ್ರ ನಾನು 5 ಮೊಳ ಹೂ ಬೇಕು.
ಹಾ, ಮತ್ತೈದು ಮೊಳ ಹೂವ.
ಅವಾಗ ಇವ ಹುಡುಗ ಎಲ್ಲಿದಾನ ಅಂತ ಕೇಳೋದಟ್ಟ ತಡ.
ಹಾ.
ಇದೇನ್ ಮಾಡ್ತತ್ರಿ ಮಶಿಬ್ನಾಳ ಹುಡುಗಿ?
ಏನ್ ಮಾಡ್ತದ ಹುಡುಗಿ?
ಅವಾಗ ಈಕ ಏನೈತಿರ್ಲ, 3-4 ಸಲ ಪೌಡರ್ ಹಚ್ಕೊಳ್ದೇನು, ಸಾಬಾನ್ ಹಚ್ಕೊಳ್ದೇನು, ಲಿಪ್ಟಿಕ್ ಹಚ್ಕೊಳ್ದೇನು, ತಲಿ ಹಿಕ್ಕೊಳ್ದೇನು, ಅವಾಗ ಅರಿವಿ ಹಾಕೊಳ್ದೇನ.
ಹಾ ಹಾ, ಚಾಲು ಆಯ್ತು ಸಿಂಗಾರ. ಹೌದು ಹೌದು.
ಅಲ್ಲ, ಈ ಮದಕ್ಕಿಂತ ನನಕ್ಕಿಂತ ಮೊದಲು ನಾ ಹೋಗೋಕ್ಕಿಂತ ಮೊದಲು ಕೆಟ್ಟ ಚಿಂಗ್ ನಾರ್ತಿತ್ತು ಅದು.
ಹಾ, ಕೆಟ್ಟ ಜಿಡ್ ಜಿಡ.
ಯಾಕಂದ್ರ ನನ್ನಿಂದ ನಿನಗೇನಾಗೈತಿ, ಶೃಂಗಾರ ಆಗೈತಿ.
ಹೌದು ಹೌದು ಹೌದು.
ಅವಾಗ ತಂಗಿ ನಿಮ್ಮ ಅಪ್ಪ ಹೇಳಿದಾಗ ನಿನ್ನ ಮನೆಗೆ ನಾ ಬಂದನ.
ಹಾ ಹಾ.
ಬಂದಾಗ ಮಾಸ್ತರ ಅಲ್ಲಿ ನನ್ನ ಆಯ್ಕೆ ಐತಿ, ನಿನ್ನ ಓಕೆ ಮಾಡುದು ನಾನ, ಮತ್ತೆ ಇದಕ್ಕೆ ನೀನು ಹಿಂದೆ ಸರಿಸುದು ನಾನ.
ಹಾ. ಹೌದು ಹೌದು. ಹೆಂಗಂದ್ರಪ್ಪ?
ಅವಾಗ ನನ್ನ ಮನಸ್ಸಿನ್ಯಾಗ ಬತ್ತು ಹುಡುಗಿ ಪಕ್ಕ ನನ್ನ ಕಣ್ಣಿಗೆ ನಡೀತಂದ್ರ ಓಕೆ ಅಂದ್ರ ಓಕೆ, ಎಲ್ಲಿಕಂದ್ರ ಪೀಚೆ ಸರ್ಕ.
ಹಾ ಹಾ, ಪಿಚೆ ಸರ್ಕೆ ಕರೆ.
ಮತ್ತ ಮನ್ಯಾಗ ಕುತ್ತೆ ಇದು ಮತ್ತ ಗಗ್ನ ಹರ್ಕೋತ.
ಹೌದು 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 ಹೌದು.
ಯಾಕಂದ್ರ ತಂಗಿ, ಇಲ್ಲಿ ಪೈಲೆ ಪ್ರಥಮದಾಗ ನಿನ್ನ ಮನೆಗೆ ನಾ ಬಂದಿಲ್ಲ.
ಹಾ. ಹೌದು ಹೌದು.
ಪೈಲೆ ಪ್ರಥಮದಾಗ ನಿನ್ನ ಪಾರ್ವತಿ ಆದ್ರೂ ಎಲ್ಲಿ ನನ್ನ ಕೈಲಾಸದಾಗ ನಮ್ಮ ಅಪ್ಪನ ಬಂದ ಕೇಳಿ ನಮ್ಮ ಅಪ್ಪನದಾಗ ಬಂದಕ್ಕೆ ನಿಮ್ಮ ಹೋದಾಳ.
ಹೌದು ಹೌದು ಹೌದು.
ಮತ್ತ ನಾ ನಿನ್ನ ಮನೆಗೆ ಯಾಕೆ ಬರ್ತನೋ?
ಹಾ ಹಾ.
ನಿನ್ನ ಮನೆಗೆ ನಾ ಎಂದೆಂತೂ ಬಂದಿಲ್ಲ, ನಾನು ಬೆನ್ನ ಹತ್ತಿ ನೀ ತಿರ್ಕೋತ ಬಂದಿ ಬೆನ್ನ ಹತ್ತಿ ಕೇಳಿದ.
ಹೌದು ಹೌದು ಹೌದು.
ಇರ್ಲಿ ಮಾಸ್ತರ, ವಜ್ರಪದಾಗ ಹೋಗೋಣ ಹೇಳಿ ನಡಿ.
ಹಾ.
ಏ ಇದು ವರದ ವಿದ್ಯಾ ನನಗ ಪ್ರಶ್ನೆ ನನಗ. ಏ ಹಾದಿ ವಿಷಯ ತಂದ ಹೊಗಷಳ ಕೂಡಿದ ಸಬದಾಗ. ಹಾದಿ ಒಳಗ ಮೋರ ಹಾದಿ ಅಂತ ಹೇಳ ನನಗ. ಏನ ಕಮಿಟಿ ಅಣ್ಣ ಪ್ರಶ್ನೆ ತಂದ ಹೊಗಷಳ ಒಳಗ. ಏ ಹಾಡಿದ ಪದ ಮಾತ್ರ ನೀವು ಹಾಡಬ್ಯಾಡ್ರ ಅಂತ ಹೇಳ್ಯಾರ ನಮಗ.
ಹೌದು ಹೌದು.
ನೀವು ಹೊಸದಾಗಿ ಪದ ಹಾಡರಿ ಅಂತ ಹೇಳ್ಯಾರ ಸಬದಾಗ. ಏ ಕೂಡಿದಂತ ದೈವಕ ನಾನು ವಿನಂತಿ ಮಾಡಿ ನಮ್ಮ ಸತತ ಕಾರ್ಯಕ್ರಮ ನಡೆದವ ನೋಡ್ರಿ ಮ್ಯಾಗ. ನಿಮ್ಮ ಆಶೀರ್ವಾದದಿಂದ ಎಡಬಿಡದೆ ನಡೆದವ ಜಗದಾಗ. ಏನ ತಪ್ಪ ತಡೆಯ ಆದ್ರ ಕ್ಷಮಸ್ರೀ ಕೂಡಿದ ಸಬದಾಗ. ಏ ಹಾದಿ ಒಳಗ ಮೂರ ಹಾದಿ ಹೆಸರ ನನಗ ಹೇಳ್ಯಾರ ಈಗ.
ಹಾ ಹಾ ಹೇಳ
ಏದೋ ಒಂದೇ ಹಾದಿ ಯಾವದ ಆಗ್ತೈತಿ ಲೋಕಿಯ ಒಳಗ. ಏ ಹುಡುಗಿ ಒಂದೇ ಹಾದಿ ಯಾವದ ಆಗ್ತೈತಿ ಲೋಕಿಯ ಒಳಗ. ಏ ಪರಮೇಶ್ವರ ಪೈಲೆ ಪ್ರಥಮ ಹುಟ್ಟಿಸನ ನೋಡ ಹುಡುಗಿ. ಆಗ ಕೈಲಾಸದಿಂದ ಭೂಮಿ ಮ್ಯಾಲ ಭೇಟ ಆವಾಗ. ಏದೋ ಒಂದೇ ಹಾದಿ ಆತ ವಿದ್ಯಾ ಗ್ರಂಥದ ಒಳಗ. ಏನ ಎರಡನೇ ಹಾದಿ ಹೆಸರ ಹೇಳ್ತನ ಕೇಳ ಸಬದಾಗ. ಏ ಗಂಡ ಹೆಂಡತಿ ಕೂಡಿ ಪ್ರಪಂಚ ಮಾಡುದು ಎರಡ ನೋಡ ಈಗ.
ಹಾ ಯಾವ್ದಾದ್ರಲ್ಲ
ಏನ ಮೂರನೇ ಹಾದಿ ಯಾವದ ಆಗ್ತತೆ ಕೇಳ್ತಾಯನ ಮ್ಯಾಗ.
ಅದೇ ಹೇಳ್ತೇನೆ ನಿನಗ.
ಏ ಏ ಮಶಿಬಣಾಳ ಹುಡುಗಿ ಸತ್ತ ಮ್ಯಾಲ ಹೇಳ್ತಾರ
ಆಗ.
ಇದನ್ನ ಹೊತ್ಕೊಂಡು ಒಯ್ತಾರ ನೋಡ್ರಿ ಆಗ ಸುಡಗಾಡದ ಕಡೆಗ. ಏವ ಮೂರ ಹಾದಿ ಅದು ತಂಗಿ ಲೆಕ್ಕಿಯ ಒಳಗ. ಏನ ಆರ ಹಾದಿ ಬಾಕಿ ಉಳದವ ಹೇಳ್ತಾರ ಬ್ಯಾಗ. ಬರ್ಲಿ. ಏ ಆರ ಹಾದಿ ಹೆಸರ ವಿದ್ಯಾ ಹೇಳ್ತಾರ ಕೇಳ ಎನ್ನ ಮ್ಯಾಗ.
ಹಾ ಹಾ, ಹೇಳ್ರಪ್ಪ.
ಏ ಜಾನ ಜಾನರಿಗೆ ಒಂದ ಹಾದಿ ಮ್ಯಾಗ.
ಆಗ.
ಏ ತಂಗಿ ಜಾನ ಜಾನರಿಗೆ ಒಂದ ಹಾದಿ ಭೂಮಿ ತೆರೆ ಮ್ಯಾಗ. ಏ ಜಾನ ಜಾನರಿಗೆ ಒಂದ ಹಾದಿ ಜಾನ ಕೋಣರಿಗೆ
ಮೂರ
ಏ ಕೋಣ ಕೋಣರಿಗೆ ಮೂರ ಹಾದಿ ಕಟ್ಟುವ ಪದರಾಗ.
ಆಗ.
ಏನ ಆರ ಹಾದಿ ಕೊಲ್ಲ ಅದು ಕೂಡಿದ ಸದದಾಗ.
ಒಂದ ಕೇಳ.
ಏನ ಮೂರ ಹಾದಿ ಬಾಕಿ ಉಳದವ ತುಂಬಿದ ಸದದಾಗ. ಏ ಕರ್ಮ ಕಾಂಡ ಒಂದ ಹಾದಿ, ಉಪಾಸ ಕಾಂಡ ಎರಡ ಹಾದಿ, ಏ ಜ್ಞಾನ ಕಾಂಡ ಮೂರ ಹಾದಿ ಕಟ್ಟುವ ಪದರಾಗ.
ಹೌದು ಹೌದು. ಆಗ ಆಗ.
ಏ ತಂಗಿ ಜ್ಞಾನ ಕಾಂಡ ಮೂರ ಹಾದಿ ಕಟ್ಟುವ ಪದರಾಗ.
ಆಗ ಆಗ.
ಆ ಇದು ವಲದ ಹೇಳ್ಯಾಳ ನನಗ ನೋಡಿ, ಇದು ವಲದ ಹೇಳ್ಯಾಳ ಹಂಗ.
ಏನು ಹೇಳಕ್ ಹುಡುಗಿ?
ಮ್ಯಾಲ ಇದು ಹೊರದ ಕೇಳ್ಯಾರ ಹಂಗ. ನಮಸ್ಕಾರ ಮಾಡ್ಯಾರ ಪ್ರಥಮದಾಗ.
ಮತ್ತೇನ್ ಕೇಳ್ತಾರಪ್ಪ?
ಪ್ರಥಮದಲ್ಲಿ ಯಾರು ನಮಸ್ಕಾರ ಮಾಡಿದ್ರು ಹೇಳ್ತಮ್ಮ.
ಏ ಇದು ವರದ ಪ್ರಥಮ ನಮಸ್ಕಾರ ಯಾರ ಮಾಡ್ಯಾರ? ಏ ಪೈಲೆ ಪ್ರಥಮ ಯಾರ ಮಾಡ್ಯಾರ ಭೂಮಿ ತಲೆ ಮ್ಯಾಗ? 12ನೇಯ ಶತಮಾನ ಬಸವಣ್ಣವರ ಹೊಟ್ಟಿನ ಅವಾಗ. ಆಗ ಹರಳಯ್ಯನವರು ಬಸವಣ್ಣವರಿಗೆ ಮಾಡ್ಯಾರ ಹೆಂಗ? ಏ ಹರಳಯ್ಯನವರು ಬಸವಣ್ಣವರಿಗೆ ಶರಣ ಅಂದ್ರ ತಂಗಿ ಆಗ.
ಹೌದು ಹೌದು.
ಏ ಬಸವಣ್ಣವರು ನಮಸ್ಕಾರ ಮಾಡ್ಯಾರ ಆವಾಗ. ಏ ಬಸವಣ್ಣವರು ಹರಳಯ್ಯನವ್ರಗ ನಮಸ್ಕಾರ ಮಾಡ್ಯಾರ. ಶರಣರಿಗೆ ಶರಣಾರ್ಥಿಯ ಅಂದ್ರ ತಂಗಿ ಆವಾಗ. ಇಲ್ಲಿ ಗಂಡಿನ ನಮಸ್ಕಾರ ಆಗ್ಯಾವ ಹುಡುಗಿ ಪ್ರಥಮದ ಒಳಗ. ನಿಮ್ಮ ಹೆಣ್ಣಿನ ನಮಸ್ಕಾರ ಎಲ್ಲಿ ಅದಾವ ಹೇಳುವಳಗ. ಏ ಇದು ಅಲದ ಹುಡುಗಿ ಬಂದ ಪ್ರಶ್ನೆ ನನಗ ಹೇಳತಾಳ.
ಹೌದು ಹೌದಪ್ಪ.
ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಏನು ಹೇಳ್ತಾಳತಮ್ಮ? ಈ ಲೈಟ್ ಬಾಳ ಮತ್ತ <laughs> ತಡಿಕಕ್ಕ ಅವಸರ ಮಾಡ್ಬೇಡ. ಈ ಲೈಟ್ ಬಾಳ ಕಮ್ಮಿ ಮಾಡ್ತದ. ಮತ್ತೇನಾಯ್ತಮ್ಮ?
ಇಲ್ಲಿ ಏನ್ ಹೇಳ್ತಾಳೋ?
ಏನು ಹೇಳ್ತಾಳತಮ್ಮ?
ಇಲ್ಲಿ ಜನ್ಮ ಆತನಿಗಿಲ್ಲ ಜೀವ ಭಾವಕ್ಕ.
ಹೌದಲ್ಲ?
ಅಂದ್ರ ಇಲ್ಲಿ ಏನ್ ಹೇಳ್ತಾಳ ಹೆಣ್ಮಗಳು?
ಏನು ಹೇಳ್ತಾಳು?
ನಮಸ್ಕಾರ ಬುದ್ಧಿ ನಮ್ಮ ನಿಮ್ಮಲ್ಲಿ ಬೇಕು, ಸಣ್ಣ ದೊಡ್ಡವರೆಂಬುದು ತಿಳಿಯದೆ ಭಾವದಲ್ಲಿ ಬದಲಾಗಿ ಹುದುಲ ಬಿದ್ದರೆ ಹಾಳಾಗಿ ಹೋಗ್ತೀರಿ ನೀವು ಉಳಿಯದ ಅಂತ ಹೇಳ್ತಾಳೆ ಹೆಣ್ಮಗಳು.
ಹೌದಲ್ಲ? ಅರಿಯದೆ ಹಾಳಾಗಿ ಹೇಳ್ತಾಳೆ ಹೇಳ್ತಾಳತಮ್ಮ.
ಇಲ್ಲಿ ನೋಡ ತಂಗಿ, ಸಕ್ಕಾಮ್ಯ ಮತ್ತು ನಿಷ್ಕಾಮ್ಯ ಅಂತ ತಿಳ್ಕೊಂಡು ಎರಡು ಭಕ್ತಿಗಳು ಬರ್ತಾವ.
ಬರ್ತಾವಲ್ಲ,
ಇಲ್ಲಿ ಸಕ್ಕಾಮ್ಯ ಅಂದ್ರೆ ಹೆಂಗಪ್ಪ ಅಂತಂದ್ರ, ಇಲ್ಲಿ ಸಕ್ಕಾಮ್ಯ ಭಕ್ತಿ ಮಾಡಿದ್ರೆ ಅದಕ್ಕೆ ಫಲ ಸಿಗ್ತದ.
ಹೆಂಗಪ್ಪ? ಹೌದ
ಅಂದ್ರೆ ಏನು, ಅವನ ರೂಪ ಸಿಗಂಗಿಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದು ಹೌದಪ್ಪ.
ಇಲ್ಲಿ ನಿಷ್ಕಾಮ್ಯ ಭಕ್ತಿ ಮಾಡಿದಾಗ ಅವನು ಏನು ಬೇಕಾದ ನೀವು ದುಡ್ಕೊಂಡಿಪ್ಪ ಅಂತಂದ್ರೆ ಏನು ಬೇಕಾದ್ರೆ ನಿನಗೆ ಪ್ರಾಪ್ತಿ ಆಗ್ತದ ಅಂತ ಹೇಳ್ತಾರೆ ಜ್ಞಾನಿಗಳು.
ಏನು ಸಿಗತೈತಿ? ಹೌದು ಹೌದು.
ಇನ್ನು ಸಕ್ಕಾಮ್ಯ ಅಂದ್ರೆ ಹೆಂಗ, ನಿಷ್ಕಾಮ್ಯ ಅಂದ್ರೆ ಹೆಂಗ?
ಹೇಳ್ತಮ್ಮ.
ಇಲ್ಲಿ ಸಕ್ಕಾಮ್ಯ ಅಂದ್ರೆ ಹೆಂಗ ಮಾಸ್ತರ?
ಹೆಂಗ?
ಯಾವುದೋ ಒಂದು ಹೊಡಿದಾಗಲಿ ಬಡಿದಾಗಲಿ ತುಡುಗು ಮಾಡೋದಾಗಲಿ ಕಳು ಮಾಡೋದಾಗಲಿ ಒಂದು ದರುಡಿ ಮಾಡೋದಾಗಲಿ ಇದಕ್ಕೇನಾಗ್ತಾರಪ್ಪ ಅಂದ್ರ ಇದಕ್ಕೇನಂತಾರ ಸಕ್ಕಾಮ್ಯ ಅಂತ ಹೇಳ್ತಾರ.
ಹೌದ ಹೌದಪ್ಪ.
ಅದ ಏನಾಗ್ತದಪ್ಪ ಅಂದ್ರ ಕ್ಷಣ ಮಾತ್ರವಾಗಿ ಸುಖ ಸಿಗ್ತದ.
ಹೌದು
ಅದೇನಾಗ್ತದಪ್ಪ ಅಂದ್ರ ಕ್ಷಣ ಮಾತ್ರವಾಗಿ ಸುಖ ಸಿಗ್ತದ.
ಹೌದು.
ಇಲ್ಲಿ ನಿಷ್ಕಾಮ್ಯ ಭಕ್ತಿ ಅಂದ್ರೆ ಹೆಂಗಪ್ಪ ಅಂತಂದ್ರ, ಪರಮಾತ್ಮನ ತಕ್ಕ ಏಕಾಕಾರ ಭಕ್ತಿ ಮಾಡಬೇಕು.
ಹೆಂಗ ತಮ್ಮ. ಹೌದಲ್ಲ?
ಹೆಂಗ ಭಕ್ತಿ ಮಾಡಬೇಕು?
ಹೆಂಗ?
ಇಲ್ಲಿ ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ ಅನ್ನೋ ಅಂತ 6 ಗುಣಗಳನ್ನು ತೆಗೆದಿಡಬೇಕಂತ ಹೇಳ್ತಾರೆ ಜ್ಞಾನಿಗಳು.
ಹೌದು ಹೌದು ತಮ್ಮ.
ಈ 6 ಗುಣಗಳನ್ನ ತೆಗೆದ ಕೇರಿಂದ ಅವಾಗ ಏನ್ ಮಾಡ್ಬೇಕು?
ಹಾ,
ಸ್ತೋತ್ರಿನಿಷ್ಠ ಬ್ರಹ್ಮ ಗುರುವಿನವನ್ನು ಮಾಡ್ಕೋಬೇಕಂತ ಹೇಳ್ತಾರ.
ಅವಾಗ ಏನಾಯ್ತು?
ಅವಾಗ ಗುರುವ ದರ್ಶನ ಆಗಬೇಕಾದ್ರ ಮಾಸ್ತರ ಅವಾಗ ಏನ್ ಮಾಡ್ಬೇಕು?
ಹಾ, ಏನ್ ಮಾಡ್ಬೇಕು?
ಇಲ್ಲಿ ಇವನ 6 ಗುಣಗಳನ್ನ ತಿಳ್ಕೊಂಡು 3 ಗುಣಗಳನ್ನು ಉಳ್ಕೋಬೇಕಾಗ್ತದ.
ಯಾವ ಮೂರು ಗುಣಗಳು?
ಸತ್ವ ರಜ ತಮ ಅನ್ನುವಂತ 3 ಗುಣಗಳು ತಿಳಿದಾಗ ಅವಾಗ ಬ್ರಹ್ಮ ವಿಷ್ಣು ಮಹೇಶ್ವರ ಬಾಂಧಕ್ಕೆ ನಿನಗೆ ಏನು ಬೇಕಾದ ಕೊಡ್ತಾರ ಅಂತೇಳಿ ಜ್ಞಾನಿಗಳು ಹೇಳ್ತಾರ.
ಹೌದಲ್ಲ? ಹೌದು ಹೌದಪ್ಪ.
ಅದಕ್ಕಾಗಿ ತಂಗಿ ಇಲ್ಲಿ ಹೆಂಗೈತೆ ಅಂದ್ರೆ ಹೇಳ್ತೀನಿ ಕೇಳು.
ಹಾ, ಹೆಂಗಪ್ಪ?
ಇಲ್ಲಿ ಸಕಾಮ್ಯ ಮತ್ತು ನಿಷ್ಕಾಮ್ಯ, ಇಲ್ಲಿ ನವವಿಧ ಭಕ್ತಿಗಳು ಬರ್ತಾವ.
ಹೌದಲ್ಲ? ಹೆಂಗ ನವವಿಧ ಭಕ್ತಿಗಳು
ನವವಿಧ ಭಕ್ತಿಗಳು ಯಾವ್ಯಾವ ಮಾಸ್ತರ?
ಹೇಳ್ತಮ್ಮ.
ಒಂದು ಸ್ಮರಣ ಭಕ್ತಿ, ಶ್ರವಣ ಭಕ್ತಿ, ಅರ್ಚನ ಭಕ್ತಿ, ಕೀರ್ತನ ಭಕ್ತಿ, ಶಕ್ಯ ಭಕ್ತಿ, ಪಾದ ಭಕ್ತಿ, ಒಂದನೇ ಭಕ್ತಿ, ಆತ್ಮ ನಿವೇದನ ಭಕ್ತಿ ಮತ್ತು ಶಕ್ಯ ಭಕ್ತಿ ಅಂತೇಳಿ 9 ಭಕ್ತಿಗಳು ಬರ್ತಾವ.
ಹೌದಲ್ಲ? ಹಾ, ಹೌದಲ್ಲ?
ಇವನು ಎಲ್ಲಾ ಭಕ್ತಿ ಮಾಡಿದವರು ಯಾರು?
ಯಾರ್ಯಾರು ತಮ್ಮ ಹೇಳಪ್ಪ.
ಇವನ ಭಕ್ತಿ ಯಾರು ಮಾಡಿದ್ರು? ದಾಸ್ಯ ಭಕ್ತಿ ಯಾವ ಮಾಡಿದ? ನನ್ನ ಬಾಲ ಬ್ರಹ್ಮಚಾರಿ ಹನುಮಂತ ಮಾಡಿದ.
ಹೌದಲ್ಲ?
ಯಾರು ಭಕ್ತಿ ಮಾಡಿದ?
ಯಾರ್ದು?
ಯಾರು ಭಕ್ತಿ ಮಾಡಿದಪ್ಪ ಅಂತಂದ್ರ 7ನೇ ಅವತಾರವನ್ನು ಹುಟ್ಟಿ ಬಂದಿರತಕ್ಕಂಥ ಯಾವ ನನ್ನ ಶ್ರೀರಾಮನ ಭಕ್ತಿ ಮಾಡಿದ, ಯಾವ ನನ್ನ ಬಾಲ ಬ್ರಹ್ಮಚಾರಿ.
ಹೌದು ಹೌದಲ್ಲ?
ಮತ್ತಿದು ಅಲ್ಲಾರ್ದ ಶಕ್ಯ ಭಕ್ತಿಯನ್ನು ಯಾರು ಮಾಡಿದ್ರು?
ಯಾರು ಮಾಡಿದ್ರು ತಮ್ಮ?
ಶಕ್ಯ ಭಕ್ತಿಯನ್ನು ಯಾರು ಮಾಡಿದ್ರಪ್ಪ? ಯಾವ ನನ್ನ ಅರ್ಜುನ ಮಾಡಿದ.
ಹೌದಾ?
ಮತ್ತೆ ಇದು ಅಲ್ಲಾರ್ದ ಪಾದ ಭಕ್ತಿಯನ್ನು ಯಾರು ಮಾಡಿದ್ರು?
ಯಾರು ಮಾಡಿದ್ರು?
ಪಾದ ಭಕ್ತಿಯನ್ನು ಯಾರು ಮಾಡಿದ್ರು? ಯಾವಕ್ಕಿ ಇವರ ಲಕ್ಷ್ಮೀ ದೇವಿ ಮಾಡಿದ್ರು.
ಮಾಡ್ಯಾರ.
ಇಲ್ಲಿ ತಂಗಿ ಒಂದು ಮಾತು ಹೇಳ್ತಾನೆ ಕೇಳಿ ನಿನಗ.
ಹೇಳ್ತಮ್ಮ.
ಅಂದ್ರ ದೈವಲ್ಲಿ ದೇವ್ರು ಹೆಂಗಿರ್ತಾನಂತ ನೀ ಹೇಳ್ತಿ.
ಆ ಹೇಳ್ತಾಳ.
ಇಲ್ಲಿ ದೇವ್ರು ಇರ್ಬೇಕಾದ್ರೆ ಹೆಂಗಿರ್ತಾರಪ್ಪ ಅಂತಂದ್ರ ಅವ್ರವ್ರು ಮಾಡಿರ್ತಕ್ಕಂಥ ಕರ್ಮಗಳಾಗ್ಲಿ, ಪಾಪಗಳಾಗ್ಲಿ, ಪುಣ್ಯಗಳಾಗ್ಲಿ, ಪರೋಕ್ಷಗಳಾಗ್ಲಿ, ಅವ್ರವ್ರು ಮಾಡಿರ್ತಕ್ಕಂಥ ದೇವ್ರು ಅವರಿಗೆ ಬಂದಕ್ಕೆ ಅನುಗ್ರಹ ಕೊಡ್ತಾನ.
ಹೌದಲ್ಲ? ಹೌದು.
ಇಲ್ಲಿ ಒಂದು ಮಾತು ಹೇಳ್ತಾರ ಜ್ಞಾನಿಗಳ ಮಾಸ್ತರ.
ಹೆಂಗತ್ತ ತಮ್ಮ?
ನೋಡ್ರಿ, ಒಂದು ಊರೊಳಗೆ ಒಬ್ಬರು ಮನುಷ್ಯ ಇರ್ತಾರ, ಶ್ರೀಮಂತರು ಇರ್ತಾರ, ಬಡವರು ಇರ್ತಾರ, ಎಷ್ಟೋ ಮಂದಿ ಕಡು ಬಡವರು ಇರ್ತಾರ.
ಹೌದು ಹೌದಪ್ಪ.
ಈಗ ಒಂದು ನನ್ನೊಂದು 100 ಎಕರೆ ಹೊಲ ಐತಿ, ಒಂದ್ 10-20 ಟಿಪ್ಪರ್ ಗಾಡಿ ಅದಾವು, ನನ್ನ ಹೆಸರಲ್ಲಿ ಒಂದು 20-30 ಕೋಟಿ ರೊಕ್ಕ ಅದಾವಪ್ಪ ಅಂತಂದ್ರ ಅವಾಗ ಶ್ರೀಮಂತನಾಗಿಲ್ಲ.
ಹಾ, ಮತ್ತೆ ಎಂತವ್ರಿಗೆ ತಮ್ಮ?
ಶ್ರೀಮಂತಂದ್ರ ಯಾರಿಗೆ ಅನ್ಬೇಕು?
ಯಾರಿಗೆ ಅನ್ಬೇಕು?
ಮನಿ ಒಳಗ ನೋಡ್ರಿ, ಇವತ್ತ ಬಡವನ ಇರ್ಲಿ, ಅವ ಬಡವನ ಇರ್ಲಿ, ಬಂದಿರ್ತಕ್ಕಂತ ಒಬ್ಬ ಬೇಡಿ ಬಿಕಾರಿ ಆಗಲಿ, ಒಬ್ಬ ಯಾವನ ಮನಿಗೆ ಬಂದಪ್ಪ ಅಂತಂದ್ರ ಅವ ಬಂದ ಕೂಡಲೇ ಅವಾಗ ಬಂದಿರ್ತಕ್ಕಂತ ಮನಿ ಒಳಗೆ ಇವತ್ತ ಒಂದು ತುತ್ತ ಅನ್ನನ ಆಗಲಿ, ಒಂದ್ 10 ರೂಪಾಯಿ ಒಳಗ 1 ರೂಪಾಯಿ ಅವನು ಕೊಟ್ಟಪ್ಪ ಅಂತಂದ್ರ ಅವನಂತ ಈ ಶ್ರೀಮಂತ ಭೂಮಿ ನಿಮಗೆ ಜಗತ್ತದಾಗ ಯಾವನು ಇಲ್ಲ ಅಂತ ಹೇಳ್ತಾರ ಜ್ಞಾನಿಗಳು.
ಹೌದಲ್ಲ? ಹೌದಲ್ಲ? ಹಾ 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 ಹೌದು ಹೌದಪ್ಪ.
ಯಾಕಂದ್ರ ಮಾಸ್ತರ, ಶ್ರೀಮಂತ ಬೇಕಾದಟ್ಟಿದ್ರು ಸಹಿತ ಅವನ ಮನಸ್ಸನ್ನ ಸ್ವಚ್ಛ ಇರ್ಲಿಕ್ಕಂದ್ರ, ಗುಣನ ದೊಡ್ಡದಿರ್ಲಿಕ್ಕಂದ್ರ ತಗೊಂಡು ಏನು ಮಾಡೋದೈತಿ?
ಹಾ, ಏನ್ ಮಾಡೋ, ದಾನ ಇಲ್ಲ ಧರ್ಮ ಇಲ್ಲ ಮಾಡ್ಲಿಕ್ಕೆ ಮಾಡೋ.
ಯಾಕಂದ್ರ ಈ ಮಾನವ ಮನುಷ್ಯ ಹುಟ್ಟಿ ಬಂದ ಬಳಕ ಇದು ಹೆಂಗಪ್ಪ ಅಂತಂದ್ರೆ 84 ಲಕ್ಷ ಜೀವರಾಶಿಗಳನ್ನ ತಿರುಗಿ ತಿರುಗಿ ಹುಟ್ಟಿ ಬಂದದ.
ಹಾ, ಹೌದಲ್ಲ?
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಮತ್ ಇದು ಅಲ್ಲಾರ್ದ ಉದ್ಭುಜ 21 ಲಕ್ಷ.
ಹೆಂಗ?
84 ಲಕ್ಷ ಜೀವರಾಶಿಗಳನ್ನ ತಿರುಗಿ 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 ಇದು ಹೆಂಗಾಗೈತಪ್ಪ ಅಂದ್ರ ಅರಿವಿನ ಜನ್ಮಕ್ಕ ಹುಟ್ಟಿ ಬಂದದ.
ಹಾ, ಹೌದು ಹೌದು.
ಅದಕ್ಕಾಗಿ ಜ್ಞಾನಿಗಳು ಒಂದು ಮಾತು ಹೇಳ್ತಾರೆ.
ಏನಂತ ಹೇಳ್ತಾರಪ್ಪ?
ಮಾನವ ಜನ್ಮ ದೊಡ್ಡದು ಬಲು ದೊಡ್ಡದು, ಹಾನಿ ಮಾಡ್ಕೊಳ್ಳಿದ್ರಿ ಹುಚ್ಚಪ್ಪಗಳಿರಿ ಅಂತ ಹೇಳ್ತಾರ.
ಹಾ, ಹೌದು ಹೌದಮ್ಮ.
ನೋಡ ಮಾಸ್ತರ, ಮಾನವ ಮನುಷ್ಯ ಒಂದು ಕಾಗಿಗತೆ ಒದರ್ತೈತಿ, ಮತ್ ಇದು ಅನ್ನಾರ್ದ ನಾಯಿಗತೆ ಒದರ್ತೈತಿ, ಬೆಕ್ಕಿನ ಗತೆ ಒದರ್ತೈತಿ, ಮತ್ ಇದು ಅನ್ನಾರ್ದ ಎಮ್ಮಿಗತೆ ಒದರ್ತೈತಿ, ಮತ್ ಇದು ಅನ್ನಾರ್ದ ಆಕಳಗತೆ ಒದರ್ತೈತಿ.
ಹೌದಾ? ಹೌದಲ್ಲ?
ಯಾಕೆ ಒದರ್ತೈತ್ರಿ?
ಅದು ಸಂಬಂಧ ಬರ್ತೈತಮ್ಮ.
ಇದು ಎಲ್ಲಾ ಏನ್ ಮಾಡೈತಿಪ್ಪ ಅಂತಂದ್ರ 84 ಲಕ್ಷ ಜೀವರಾಶಿ ಒಳಗೆ ಹೋಗಿ ಅಡಕಾಗಿ ಬಂದದ ಈ ಮಾನವ ಜನ್ಮ.
ಹೌದು ಹೌದಪ್ಪ.
ಅದಕ್ಕಾಗಿ ಅರಿವಿಗೆ ಹುಟ್ಟಿ ಬಂದೈತಿ ಅಂದ್ರೆ ಇದು ಅರಿವು ಬೇಕಾದ್ರೆ ಒಂದು ಗುರುವಿನ ಮಾಡ್ಕೋಬೇಕಾಗ್ಯದ.
ಏ ಗುರು ಇದ್ದಾಗ ಮುಂದೆ ತಮ್ಮ.
ಇಲ್ಲಿ ಹೆಂಗೈತಿ ಹೇಳ್ತಾರ ಕೇಳ್ತಂಗಿ, ಈ ಮಾನವ ಜನ್ಮ ಸಫಲ ಆಗ್ಬೇಕಾದ್ರೆ ಹೆಂಗಾಗ್ಬೇಕ್ರಿ?
ಹೆಂಗ ಹೇಳಪ್ಪ, ಹೆಂಗ ಮಾಡ್ಬೇಕು ನಾವು?
ಈ ಮಾನವ ಜನ್ಮ ರಕ್ತ ಮಾಂಸ ಚರ್ಮದಿಂದ ಇದ್ದಿರ್ತಕ್ಕಂಥ ಹೆಂಗಪ್ಪ ಅಂದ್ರ ಮಾಂಸ ಪಿಂಡಿರ್ತಕ್ಕ ಕೂಡಿರ್ತಕ್ಕಂಥ ಈ ಮಾನವ ಶರೀರ ಇದು ಹೆಂಗ ಸಫಲ ಆಗ್ತದ?
ಹೌದಲ್ಲ? ಹೆಂಗ ಮಾಡ್ಕೋಬೇಕು?
ಸಫಲ ಆಗಬೇಕಾದ್ರೆ ಇದಕ್ಕೇನು ಬೇಕು? ಒಬ್ಬ ಗುರು ಬೇಕಾಗ್ತಾನ.
ಆ ಗುರುವಿನ ಮಾಡ್ಕೊಂಡಾಗ.
ಆ ಗುರುವಿನ ಮಾಡ್ಕೊಂಡಾಗ ಗುರು ಏನ್ ಮಾಡ್ತಾನಪ್ಪ ಅಂದ್ರೆ ಒಂದು ಮಾರ್ಗವನ್ನು ತೋರಿಸ್ತಾನ.
ಹೌದಲ್ಲ?
ಈ ಏನ್ ಮಾಡ್ಬೇಕಪ್ಪ ಅಂತಂದ್ರ ತನ್ನಲ್ಲಿ ಇರ್ತಕ್ಕಂತ ಏನ್ ಮಾಡ್ಬೇಕು?
ಹಾ ಹಾ,
ತನು ಮನ ಧನವನ್ನ ಪೈಲೆ ಪ್ರಥಮದ ಗುರುವಿಗೆ ಅರ್ಪಣೆ ಮಾಡ್ಬೇಕಾಗ್ತದ.
ಹೌದು ಹೌದಪ್ಪ.
ತನು ಅಂದ್ರ ಶರೀರ, ಮನ ಅಂದ್ರ ಮನಸ್ಸ, ಧನ ಅಂದ್ರ ಹಣ.
ಹೌದ?
ಇವು ಎಲ್ಲ ನಾ ನಾ ಅಂತ ಹೇಳ್ಕೊಂಡು ಸೊಕ್ಕಿಲೆ ತಿರುಗಬಾರದು, ಸೊಕ್ಕಿಲೆ ಮೆರಿಬಾರದು.
ಹಾ ಹಾ, ಹೌದು.
ಇದನ್ನೆಲ್ಲ ಗುರುವಿಗೆ ಅರ್ಪಣೆ ಮಾಡಿದಾಗ ಅವಾಗ ಈ ಮಾಂಸ ಪಿಂಡಿದ್ದಂತದ್ ಹೋಗಿದ್ದು ಮಂತ್ರ ಪಿಂಡ ಆಯ್ತಪ್ಪ ಅಂತಂದ್ರ ಗುರು ಸಫಲ ಆಗ್ತದ ಅಂತೇಳಿ ಜ್ಞಾನಿಗಳು ಹೇಳ್ತಾರ.
ಹಾ, ಹೌದು ಹೌದು ತಮ್ಮ.
ಯಾಕಂದ್ರ ತಂಗಿ ನಿನಗೊಂದು ಮಾತು ಹೇಳ್ತಾನೆ ಕೇಳು.
ಏನಂತ ಹೇಳ್ತೀರಪ್ಪ?
ಈ ಭೂಮಿ ತಲೆ ಮ್ಯಾಗ ಗಂಡನು ಅಂತವ ಹೆಚ್ಚಿಗದಾನ, ಗುರು ಅನ್ನುವಂತವ ದೊಡ್ಡವದಾನ, ಮತ್ತ ಪರಮಾತ್ಮ ಅನ್ನುವ ಜಗತ್ತದೊಳಗ ಹುಟ್ಟಸಾವ ಸಾಕಾವ ಸಲುವ ನಮ್ಮ ಅಪ್ಪದಾನ.
ಹೌದಲ್ಲ? ಹೌದಲ್ಲ?
ಯಾಕಂದ್ರೆ ಈ ಗುರು ಅನ್ನುವಂಥದ್ದು ಶಬ್ದ ದ್ವಾರದದ.
ಹೌದು.
ಮತ್ತ ಇದು ಅಲ್ಲಾರ್ದ ಹೇಳ್ತಾಳ ಹೆಣ್ಮಗಳು.
ಮತ್ತೇನ್ ಹೇಳ್ತಾಳ ತಂಗಿ?
ಏನ್ ಹೇಳ್ತಾಳಂದ್ರ ಸಾಧು ಅಂದ್ರ ಏನಪ್ಪಾ ಅಂದ್ರ ಸುಮಾರ.
ಹಾ ಹಾ ಅಂತ ಹೇಳ್ತಾಳ.
ಅಂದ್ರ ಸಾಧು ಯಾರಿಗನ್ನಲಿ, ಚೋದು ಯಾರಿಗನ್ನಲಿ, ನಿನಗೇನಂತ ಕರೀಲಿ ಅಂತ ಹೇಳ್ತಾಳ ಹೆಣ್ಮಗಳಾಕಿ.
ಹಾ ಹಾ, ನೋಡ್ ತಿಳಿದಿಲ್ಲ ಈಗಿನ
ಏ ತಂಗಿ, ಸಾಧು ಅಂದ್ರ ಹೆಂಗೈತಿ ನಿನಗೆ ಎರಡು ಅಕ್ಷರ ಮಾತು ಹೇಳ್ತಾನೆ ಕೇಳು.
ಹೇಳ್ತವ.
ಸಾ ಅಂದ್ರ ಆರು, ಧೂ ಅಂದ್ರ ತೊಳಿ.
ಹೌದಲ್ಲ?
ಸಾ ಅಂದ್ರ ಆರು ಅಂದ್ರೆ ಯಾವ? ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಚ್ಚರ.
ಹೌದ?
ಇವನ ಆರು ಗುಣಗಳನ್ನು ತಿಳಿದವ ಮಾತ್ರ ಸಾಧು ಆಗಾಕ ಬರ್ತದ.
ಬರ್ದ ಬರ್ದ.
ಎಲ್ಲಿಕಂದ್ರೆ ಎಲ್ಲಾರು ಚೋದು ಆಗ್ಬೇಕಾಗ್ತದ.
ಹೌದು ಹೌದು ಹೌದು.
ಯಾಕಂದ್ರೆ ಈ ಸಾಧುನ ತಕ್ಕ ಬಹಳ ನಿಯಮ ಇರ್ತದ, ಬಹಳ ಧರ್ಮ ಇರ್ತದ.
ಹೌದಾ?
ಯಾವ ನಮ್ಮ ಲಚ್ಚಾಣ ಸಿದ್ಧಲಿಂಗ, ಮುಗುಳು ಕೊಡಿ ಎಲ್ಲಾ ಲಿಂಗ, ಯಾವ ನಮ್ಮ ಸೊಲ್ಲಾಪುರ ಸಿದ್ದರಾಮ, ಯಾವ ನಮ್ಮ ಹುಬ್ಬಳ್ಳಿ ಸಿದ್ದಾರೂಢರು, ಯಾವ ನಮ್ಮ ನಡೆದಾಡು ದೇವರಾಗಿರ್ತಕ್ಕಂಥ ಯಾವ ನಮ್ಮ ವಿಜಯಪುರ ಸಿದ್ದೇಶ್ವರಪ್ಪಗಳು ಜಗತ್ತದೊಳಗೆ ಏನ್ ಮಾಡಿದ್ರು?
ಹಾ, ಏನ್ ಮಾಡಿದ್ರು? ಹೌದು. ಹೌದಾ? ಹಾ, ಹೌದು ಹೌದು
ಈ ರಂಡಿ ಹಂಚಿಕೆಯನ್ನು ಬಿಟ್ರು.
ಹೌದು ಹೌದಪ್ಪ.
ರಂಡಿ ಹಂಚಿಕೆ ಅಂದ್ರೆ ನೀ ತಪ್ಪು ತಿಳ್ಕೊಂಡಿ ತಂಗಿ.
ಮತ್ತೆ ನನಗ ರಂಡಿ ಅಂದಿ.
ಅಂದ್ರ ಶರೀರನ್ನು ಹಂತದ ರಂಡಿ ಹಂಚಿಕೆ ಬಿಟ್ಟಾರ ಅವ್ರ.
ಹಾ,
ಈ ಶರೀರ ಅನ್ನೋ ಹಂತದ ಏನೈತಿಪ್ಪ ಅಂತಂದ್ರ ಇದು ಒಮ್ಮೆ ನಾಶಿಯಾಗಿ ಹೋಗುದದ.
ಹೌದು. ಹೌದಲ್ಲ?
ತೇರದಾಳ ಕವಿಗಳು ಒಂದು ಮಾತು ಹೇಳ್ತಾರ.
ಏನಂತ ಹೇಳ್ತಾರೆ?
ಏನೆಂದು ಹೇಳ್ತಾರೋ?
ಆನಂದ ಆತ್ಮನ ಬೆಳಕ ಹೊಳೆಯತಾವ ಜುಳಕ ಉಣ್ಮಣಿಯ ಸ್ಥಳಕ.
ಹೊಳಕ.
ಈ ಮನ ಜಳಕ ಮಾಡಿದ ಮೇಲೆ ಕೊಳಕ ದೇಹಕ್ಕ ಜಳಕ ಯಾಕಂತ ಹೇಳ್ತಾರ ಜ್ಞಾನಿಗಳು.
ಹೌದು ಹೌದು ತಮ್ಮ.
ಯಾಕಂದ್ರ ಇದು ಏನು ಶರೀರ ಐತಿಲ್ಲ, ಈ ಶರೀರಕ್ಕೆ ಎಷ್ಟು ಬಟ್ಟೆ ಉಡಿಸಿದ್ರೆ ಏನು, ಬೆಳ್ಳಿ ಹಾಕಿದ್ರೆ ಏನು, ಬಂಗಾರ ಹಾಕಿದ್ರೆ ಏನು, ಪೌಡರ್ ಹಚ್ಚಿದ್ರೆ ಏನು, ಲಿಪ್ಸ್ಟಿಕ್ ಹಚ್ಚಿದ್ರೆ ಏನ, ಇದಕ್ಕೆ ಏನು ಬೇಕಾದ ಸಿಂಗಾರ ಮಾಡಿದ್ರ ಸಹಿತ ನಿಷ್ಫಲ ಆಗಿ ಹೋಗುದದ ಈ ಶರೀರ ಅಂತ ಹೇಳ್ತಾರ.
ಐತಿಲ್ಲ. ಹೌದಾ? ಹೌದಪ್ಪ ಹೌದು.
ಯಾಕಂದ್ರೆ ಈ ಶರೀರ ಹುಟ್ಟಿ ಬಂದ ಬಳಕ ಏನೈತಿ ಮಾಸ್ತರ, ಈ ಮಣ್ಣಿನ ಕಾಯಿ ಮಣ್ಣಿಗಾಗಿ ಹೋಗುದದ.
ಹೌದಲ್ಲ?
ಈ ಶರೀರ ಅನ್ನುವಂಥದ್ದು ಏನೈತಿಪ್ಪ ಅಂದ್ರ ಬೆನ್ನ ಹತ್ತಿ ಬ್ಯಾಡ್ರಿ. ಈ ಜೀವ ಅನ್ನುವಂಥದ್ದು ಹೆಚ್ಚಿಗೆ ಐತಿ, ಆತ್ಮ ಅನ್ನುವಂಥದ್ದು ಶ್ರೇಷ್ಠ ಐತಿ ಅಂತ ತಿಳ್ಕೊಂಡು ಜ್ಞಾನಿಗಳು ಹೇಳ್ತಾರ.
ಹೌದು. ಹೌದು ಹೌದು ತಮ್ಮ.
ಅದಕ್ಕಾಗಿ ಮಾಸ್ತರ, ಮತ್ತ ಇದು ಅಲ್ಲಾರ್ದ ಹೆಣ್ಣು ಮಗಳು ಏನ್ ಹೇಳ್ತಾಳ?
ಮತ್ತೇನ್ ಹೇಳ್ತಾಳಪ್ಪ?
ಒಳಗ ತಗೊಂಡ್ ಬಂದಾಳ ನೋಡ್ರಿ ಕ್ಯಾಲಿ.
ಹಾ, ಯಾವ ಖ್ಯಾಲಿ ಹಾಡಿದು?